Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಳೆದ ಕೆಲ ದಿನಗಳ ಹಿಂದೆ ಶಾಂತವಾಗಿದ್ದ ವಿಜಯಪುರದ ಭೀಮತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿಸಿದೆ. ಭೀಮತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿ ಬಂದಿದ್ದು, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ದುಷ್ಕರ್ಮಿಗಳಿಂದ ಗುಂಡಿನ ದಾಳಿ ನಡೆದಿದೆ. ರೌಡಿ ಶೀಟರ್ ಭೀಮನ್ಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆಸಲಾಗಿದೆ. ಗಾಯಗೊಂಡ ಭೀಮನ್ಗೌಡನನ್ನು ವಿಜಯಪುರ ಆಸ್ಪತ್ರೆ ಸಾಗಿಸುವ ಮಾರ್ಗ ಮಧ್ಯೆ ಆತ ಪ್ರಾಣ ಬಿಟ್ಟಿದ್ದಾನೆ.
ಹೌದೌದು, ಇದು ಮಾತ್ರ ಇದು ಶತಸಿದ್ಧ ರೀ, ಇದು ಖರೇನೇ ರೀ. ಇದು ಇಲ್ಲಪ್ಪ ಅಂತಂದ್ರೆ ಈಗ ಒಂದು ಇಪ್ಪತ್ತೈದು ವರ್ಷ ಐತ್ರಿ. ನಾನು ನೋಡೋದಕ್ಕಾಗಿ ನಾನು ರಾಜಕೀಯ ಒಳಗೆ ಬಂದದ್ದು ಒಂದು ಹದಿನೈದು ಹದಿನೈದು ವರ್ಷ ಐತ್ರಿ. ಈಗ ಅವ್ರು ಇಪ್ಪತ್ತೈದು ವರ್ಷ ಇದ್ದು ಅವ್ರ ಅಪ್ಪವ್ರು ಹಿಡಿದು ಅದೇ ರೀ, ಅವ್ರ ಅಪ್ಪವ್ರು ಹಿಡಿದು ರಾಜಕೀಯ ಇದೆ, ಅವರು ಅಧ್ಯಕ್ಷ ಆದ್ರು, ಜನರಿಗೆ ಬೇಕಾದ್ರು ಮಾಡ್ತಾ ಇದ್ರು ಅವೆಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇದ್ರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದ್ರು. ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾ ಇದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಇವೆಲ್ಲ ನಮ್ದು ಆಟ ನಡಿಲಾರ ಬಟ್ಟಾಕಿ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನ್ ಮಾಡಿದಾರೋ ಅದು ಭಗವಂತ ಗೊತ್ತ್ರಿ, ನನಗೆ ಗೊತ್ತಿಲ್ಲ. ಆದ್ರೆ ಈಗ ಗೊತ್ತಾಗೋದು ಈ ಈ ಪರಿಸ್ಥಿತಿ ನೋಡಿದ್ರೆ ಇದು ಅನಿಸ್ಲಾಗತ್ತೆ ನಮ್ಗೆ.
ಎಲ್ಲಿ ಹೊರಗಿನವ್ರು ಬಂದ್ ಮಾಡಿದ್ದ ಊರಾನವರು?
ಪುರಾಣರೇ ಮಾಡಿದ್ದಾರೆ, ಪುರಾಣವರೇ ಮಾಡಿದ್ದಾರೆ.
ಹಾಂ, ಪರಿಚಯಸ್ಥರೇ ಪರಿಚಯಸ್ಥರೇ ಮಾಡಿದ್ದಾರೆ.
ಹಾ, ಪರಿಚಯಸ್ಥರಲ್ಲ.
ಊರಾಗ ಕಟಿಂಗ್ ಮಾಡ್ಕೊಳ್ ಕೂತಾನವ.
ಹ್ಮ್ ಹ್ಮ್
ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ್ ಹೊಡೆದಾರ.
ಹ್ಮ್
ಕಣ್ಣಾಗ ಖಾರ್ ಹೊಡೆದು ಎಕ್ದಮ್ ಕುರ್ಚಿ ಮ್ಯಾಗ ಕೂತಾರೆ ಫೈರಿಂಗ್ ಮಾಡ್ಯಾರ.
ಹ್ಮ್
ಕಟಿಂಗ್ ಮಾಡೋನಿ ಸುಮ್ಮನೆ ಕಾರ್ ಹೊಡೆದಾರ. ಹ್ಞೂ ಹಾಂ ಕಟಿಂಗ್ ಬಂದಾನ್ರಿ ಜನ ಬರಂಗ
ಹ್ಮ್ ಕಣ್ಣು ಹ್ಮ್
ಇಟ್ಟಾಗ್ಯದ.
ಈಗ ಬಿಡ್ಸಾಕ್ ಬಂದವ್ರಿಗೆ ಹೆದರ್ಸಿದ್ರಂತಲ್ರಿ,
ಹ್ಞೂ ಬಿಡ್ಸಕ್ಕೆ ಯಾರೇ ಬಂದ್ರು ಖಲಾಸಿ ಮಾಡ್ತೇವೆ ನಾನು, ಯಾರು ಹೋಗೇ ಇಲ್ರಿ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಯಾನ್ ಮಾಡ್ಯಾವು ಯಾನ್ ನಾವು ಊರು ಬಿಟ್ಟು ಒಂದು ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಂದು ಮನೆ ಅದ್ರಿ, ಮಗಂದು ನಂದು.
ಹ್ಮ್
ಊರಾಗ ಕಟಿಂಗ್ ಮಾಡ್ಕೊಕ್ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ರೀ ಊರಾಗ.
ನಿಮ್ಗೆ ಫೋನ್ ಮಾಡಿ ಹೇಳಿದ್ರು.
ಕಡಕಿನವ್ರು ಹೇಳ್ಯಾರ.
ಹ್ಮ್ ನೀವು ಹೋದ್ರಿ?
ಹ್ಞೂ ನಾವು ಅಲ್ಲಿ ಹೋಗಟ್ಟಿಗೆ ಚರ್ಚಾಣಕ್ಕೆ ಹೋಗಿದ್ರಿ, ಹಂಗೆ ಚರ್ಚಾಣಕ್ಕೆ ಹೋಗಿ ಈ ಕಡೆ ಬಂದೀವಿ.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅಲ್ಲಿ ಇಪ್ಪತ್ತು ಮಂದಿ ಕೂಡ್ಯಾರತ್ರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ? ಹ್ಮ್.
ನಾವಂತರೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ, ಎದಿಗೆ ನಿಲ್ರಿ, ತಲೆಗೆ ಕಿವಿಗೆ ಅಲ್ಲೇ.
ಎದಿಗೆ? ಹ್ಮ್ ಎಷ್ಟು ಮಕ್ಕಳು ಭೀಮನೂರು?
ಅದೇ ಹುಡುಗರು ಅವ್ರಿ, ಸಣ್ಣವ್ರಿ ಏನ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ನಾವಕ್ಕ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ಲಿ ಗ್ರಾಮ ಪಂಚಾಯತ್.
ಹ್ಞೂ ರೀ, ಆ ಗ್ರಾಮ ಪಂಚಾಯ್ತಿ, ತಾಲೂಕು ಪಂಚಾಯ್ತಿ ಎಲ್ಲ ಮಾಡಿ ಮಣ್ಣಾಗ ಆದಂಗೆ ಐತ್ರಿ. ನಮ್ದು ಕಳಸೆ ಹೋಯ್ತು.
ತಗೊಂಡಿತ್ತು ಮತ್ತು ಏನು ಆಶ್ರಯ ಮನೆಗಳನ್ನ ಕೊಡ್ತೀನಿ ಅಂತಂದು ಹೇಳಿ ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ. ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದನ್ನು ರಿಸೈನ್ ಮಾಡಿದ್ದಾರೆ. ಇದ್ದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟು ಆಶ್ರಯ ಮನೆ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಆಶ್ರಯನು ಮನೆಯೂ ಬಂದಿರಲ್ಲ ಮತ್ತು ದುಡ್ಡು ಬಂದಿರಲ್ಲ. ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು three fifty three with atrocity case ಒಬ್ಬರು ಪಿ ಡಿ ಒ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾನೆ. ಕೇಸ್ ಆಗಿ ಅರೆಸ್ಟ್ ಆಗೋದಕ್ಕೆ ಕಾರಣ ಭೀಮನಗೌಡ ಬಿರಾದರ್ ಅನ್ನೋದು ಕೂಡ ಇನ್ನೊಬ್ಬ ಆರೋಪಿತನ ತಲೆಯಲ್ಲಿ, ಜಾಕೀರ್ ಎಸ್ ಮನಿಯಾರನ ತಲೆಯಲ್ಲಿ ಇದ್ರ ಬಗ್ಗೆ ಇರುತ್ತೆ.
ಹಾಂ, ಜಾಕೀರ್ ಮನೆ
ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಫಿರೋಜ್ ಅಂತ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ. ಇವನು ಕೂಡ ಮುಂಚೆ ಈಗ ಡಿಸೀಸ್ಡನ್ನ ಮನೆ ಕೆಲಸನೂ ಮಾಡಿರ್ತಾನೆ. ಎಮ್ ಸ್ಯಾಂಡು ಮತ್ತೆ ಕಡಿನ ಕೊಡಬೇಕು ಅನ್ನೋದಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವನು ದುಡ್ಡು ಕೇಳಕ್ ಹೋಗಿರ್ತಾನೆ, ಅದು ಕೂಡ ಇವನಿಗೆ ಬಂದಿರಲ್ಲ.
ಕಡಿಮೆ
ಆ ವ್ಯವಹಾರದಲ್ಲಿ ಈತ ಮಧ್ಯಸ್ಥಿಕೆ ವಹಿಸಿರ್ತಾನೆ ಅನ್ನುವಂಥದ್ದು ಒಂದು ವಿಚಾರಣೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಸೇರಿಕೊಂಡು ಏನು ಇವನಿಂದ ನಮಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಕಳೆದ ಸುಮಾರು ದಿನಗಳ ನಂತರ ಈತನಿಗೆ ಏನಾದರೂ ಮಾಡಬೇಕು ಅಂತಂತೇಳಿ ಇವತ್ತು ಆ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ.
ಲಘು ಬರ್ಬಾರ್ದು.
ಇವತ್ತು ಆತ ಹೇರ್ ಕಟ್ ಸಲೂನ್ ಅಂಗಡಿಗೆ ಬೆಳಿಗ್ಗೆ ಸುಮಾರು ಎಂಟೂವರೆ ಪೌಣೆ ಒಂಬತ್ತು ಸುಮಾರು ಹೇರ್ ಕಟ್ ಸಲೂನ್ ಅಂಗಡಿಗೆ ಬಂದಾಗ ಅಲ್ಲಿ ಈತ ಬಂದಿರೋದು ಗೊತ್ತಾಗಿ ಇವರು ನಾಲ್ಕು ಜನ ಸೇರಿ ಕಂಟ್ರಿ ಮೇಡ್ ಪಿಸ್ತೂಲನ್ನು ಯೂಸ್ ಮಾಡಿ ಅವನಿಗೆ ಶೂಟ್ ಮಾಡಿದ್ದಾರೆ. ಈ ಕಂಟ್ರಿ ಮೇಡ್ ಪಿಸ್ತೂಲ್ ಎಲ್ಲಿಂದ ಬಂತು, ಹೇಗೆ ಬಂತು, ಏನು ಬಂತು, ಮತ್ತು ಯಾವ ರೀತಿ ಇವರು ಪ್ಲ್ಯಾನ್ ಮಾಡಿದರು, ಮತ್ತು ಇನ್ನೂ ಬೇರೆ ಏನಾದರೂ ಕಾರಣಗಳಿದಾವ ಅಥವಾ ಬೇರೆ ಇನ್ನೂ ತನಿಖೆಯ ಆಯಾಮಗಳು ಎಲ್ಲ ಆ್ಯಂಗಲ್ಸ್ಗಳಲ್ಲಿ ಕೂಡ ಇದನ್ನು ತನಿಖೆಯನ್ನು ಕೈಗೊಂಡು ಈಗಾಗಲೇ ಕಸ್ಟಡಿಯಲ್ಲಿರುವಂಥ ಆರೋಪಿಗಳನ್ನ ವಿಚಾರಣೆಗೆ ಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಿಗೆ ಒಳಪಡಿಸಲಾಗಿದೆ.
ಸರ್, ಇದರಿಂದ ಪೂರ್ತಿ ಮಾಸ್ಟರ್ ಪ್ಲಾನ್ ಜಾಕೀರ್ ಮಣಿಯಾರ್ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಮತ್ತೆ ಅಧ್ಯಕ್ಷ ಆಗ್ತೀನಿ ನಾನು ಅಂತ ಹೇಳೋದಕ್ಕೆ ಭೀಮನಗೌಡ ಇದ್ರೆ ನನಗೆ ಅವಕಾಶ ಸಿಗಲ್ಲ ಅಂತ ಹೇಳಿ ಅವರೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ.
ಎಲ್ಲ ಆರೋಪಗಳನ್ನು ನಾವು ತನಿಖೆಯ ಸ್ವರೂಪದಲ್ಲಿ ತಗೊಂಡು ಎಲ್ಲ ಆಯಾಮಗಳಲ್ಲಿನೂ ಕೂಡ ಇದನ್ನು ತನಿಖೆಯನ್ನು ಮಾಡ್ತೀವಿ. ಜಾಕೀರ್ ಮನಿಯಾರದ್ದು ಇನ್ವಾಲ್ವ್ಮೆಂಟ್ ಇದ್ರು ಕೂಡ ಖಂಡಿತವಾಗಿಯೂ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಸರ್, ಇದಕ್ಕೂ ಭೀಮಾ ತೀರಕ್ಕೂ ಲಿಂಕ್ ಇದೆ, ಅದೇ ಹೇಳ್ತಾ ಇದ್ದಾರೆ ಸರ್.
Thank you. ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಈಗೇನು ತಾವು ಕೇಳ್ತಾ ಇರುವಂಥ ಪ್ರಶ್ನೆ ಭೀಮಾ ಏನು ಇವನು ಒಂದು ಮುಂಚೆನೂ ಕೂಡ ಡಿಸೀಸ್ಡ್ ಇದ್ದಾನೆ, ಮುಂಚೆನೂ ಕೂಡ ಮರ್ಡರ್ ಕೇಸುಗಳಲ್ಲಿ ಒಬ್ಬ ಆರೋಪಿ ಇದ್ದಾನೆ.
ಜೀರೋದ.
ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಅದೇನು ಬೆಳಕಿಗೆ ಕಂಡು ಬಂದಿಲ್ಲ. ಇದು ಏನು ನಾಲ್ಕು ಜನ ಇದ್ದಾರೆ ಆರೋಪಿತರು ಇವಾಗ ಸದ್ಯಕ್ಕೆ, ಅವರು ಕೂಡ ಅದೇ ಹಳ್ಳಿಯವರೇ ಇದ್ದಿದ್ದಿದೆ. Preliminary investigation is showing some.
ನಮ್ಮ ಕಾನೂನಿನ ಕೆಲಸ ನಾವು ಮಾಡಾಕ್ ಕುಂತೀವಿ. ಅವ್ರ ಬೇಡಿಕೆ ಅರೆಸ್ಟ್ ಮಾಡೋದೈತೆ, ಅರೆಸ್ಟ್.
ಮಾಡ್ತೀವಿ ಅರ್ಥ ತಿಳಿತಲ್ಲ? ನೀವು ಕಾನೂನು ಪ್ರಕಾರ ನಾನು ಇಷ್ಟೊತ್ತನ ನಿಮ್ಗೆ ಸಮಾಧಾನದಿಂದ ನಿಮ್ಗೆ ಹೇಳಕ್ ಕುಂತೀನಿ, ಅರ್ಥ ಮಾಡ್ಕೊರಿ ಅಂತೇಳಿ. ಹಿಂಗ್ ಒಮ್ಮಿದೊಮ್ಮೆ ಗುಂಪಾಗಿ ಬಂದು ಎಮೋಷನ್ ಕ್ರಿಯೇಟ್ ಮಾಡೋದ್ರಾಗ ಆಗ್ತಿಲ್ಲ, ಅರ್ಥ ಮಾಡ್ಕೊರಿ. ಪ್ರತಿಯೊಂದು ಇದು ಆಕೈತಿ, ಎಲ್ಲಾ ಸಮಸ್ಯೆ ಆಗೋದ್ ಬೇಡ. ಏ ಯಾಕೋ ಗಾಡಿ ಹೊಡ್ರ, ಅರ್ಥ ಐತಿಲ್ಲ ನಾ ಹೇಳುದು? ಇನ್ನೊಂದ್ ಇನ್ನೊಂದ್ ಸಮಸ್ಯೆ ಇದು ಒಂದ್ರಿಂದ ಇನ್ನೊಂದ್ ಆಕೈತಿ. ಈಗ ತಪ್ಪ ಮಾಡಿದ್ರೆ ಬೇರೆ ಒಕ್ಕೊಂತ ಸಿಕ್ಕೊಂತಾರ. ಈಗ ನೀವು ನೀವು ಅಮಾಯಕರಿದ್ದೀರಿ, ಹೌದಾ? ನೀವು ಮತ್ ಇನ್ನೊಂದ್ ಸಮಸ್ಯೆ ಸಿಕ್ಕೋಬೇಡ್ರಿ, ಬ್ಯಾಡ. ನಮ್ದು ಏನೈತಿ, ನಾವು ಕಾನೂನು ಪ್ರಕಾರ ನೋಡಮ್ಮ, ನಾವು ಕಾನೂನು ಪ್ರಕಾರ ನಾವ್ ಏನೈತಿ ನಾವು ಮಾಡ್ತೀವಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.